ಮೈಸೂರಿನ ಗಜಪಡೆ ಇನ್ನೇನು ಕೆಲವೇ ದಿನಗಳಲ್ಲಿ ಆರಂಭವಾಗಿರುವಂಥದ್ದು. ಜೊತೆಗೆ ಆನೆ ಮಾವುತರ ಸಮಸ್ಯೆ ಸಾಕಷ್ಟು ಇರುವಂಥ ಜೊತೆ ಮೂಲಭೂತ ಸೌಕರ್ಯದಿಂದ ಕೂಡ ವಂಚಿತ ಆಗಿದ್ದಾರೆ. ಇದರ ಬೆನ್ನಲ್ಲೇ ಸಂಬಂಧಪಟ್ಟ ಅಧಿಕಾರಿ ಜೊತೆಗೆ ಸರ್ಕಾರ ಕೂಡ ಮನವಿ ಕೂಡ ಸಲ್ಲಿಸಿದ್ದಾರೆ. ಈ ವಿಚಾರ ಹಿನ್ನೆಲೆ ಆನೆ ಮಾವುತರ ನಮ್ಮ ಜೊತೆ ಇದ್ದಾರೆ, ಅವ್ರ ಹತ್ರ ಮಾತಾಡ್ಸೋಣ, ಸಮಸ್ಯೆ ಏನು ಅಂತ ಕೇಳೋಣ ಬನ್ನಿ.
ಅವರು ಎಲ್ಲ ತೀರ್ಮಾನಿಸಿ 31ನೇ ತಾರೀಕು ನಾವು ಎಲ್ಲ ಗಜಪಯಣದಲ್ಲಿ 7ನೇ ತಾರೀಕು ಒಳಗಡೆ ನಮಗೆ ಬೇಡಿಕೆ ಈಡೇರಿಸಬೇಕು, ಇಲ್ಲಾಂದ್ರೆ ನಾವು ಯಾವುದೇ ಕಾರಣಕ್ಕೂ ಗಜಪಯಣನ ನಾವು ಭಾಗವಹಿಸಲ್ಲ ಅಂತ ತೀರ್ಮಾನಿಸಿದ್ದೀವಿ.
ಇದುವರೆಗೆ ಎಷ್ಟು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಕೂಡ ಸಲ್ಲಿಸಿದ್ದೀರಿ ನೀವು?
ಸರ್, ಎಲ್ಲ ಪ್ರತಿಯೊಂದು ಅಧಿಕಾರಿಗಳಿಗೂ ಮನೆ ಒಂದ್ಸತಿ ಸರ್. ನಮ್ಮ ಇಲಾಖೆ ಅಧಿಕಾರಿಗಳು ಎಲ್ಲ ನಾವು ಎಚ್ಚೆತ್ತುಕೊಂಡು ಸರ್, ಅವರು ಎಲ್ಲ ಇಲಾಖೆಯವರು ಮಾಡಿಕೊಟ್ಟಿದ್ದಾರೆ ಸರ್. ಆದರೆ ಸರ್ಕಾರ ನಮಗೆ ಸ್ಪಂದಿಸ್ತಲ್ಲ ಸರ್.
ಸರ್ಕಾರದ ಬಗ್ಗೆ ನಿಮ್ಮ ಕಡೆ ಇರುವಂಥ ಕೆಲವರು ಎಲ್ಲ ಹೇಳಿದ್ರು ನಮ್ಗೆ ನಂಬಿಕೆ ಇದೆ, ಅವ್ರು ನಮ್ಮ ಸಮಸ್ಯೆ ಬಗೆಹರಿಸ್ತಾರೆ ಅನ್ನೋ ಮಾತು ಕೂಡ ಹೇಳ್ತೀರಿ. ಆ ವಿಚಾರವಾಗಿ ಏನು ಹೇಳ್ತೀರಿ?
ಸರ್, ಸರ್ಕಾರದ ಮೇಲೆ ನಾವು ನಂಬಿಕೆ ಇಟ್ಟಿದ್ದೀವಿ ಸರ್, ಇಲ್ಲ ಅಂತಾರೆ. ಹಲವು ವರ್ಷ ನಾವು 10 ವರ್ಷ ಸರ್, 10 ವರ್ಷದಿಂದ ನಾವು ಬೇಡಿಕೆ ಇಡ್ತಾ ಇದ್ದೆ. ಸರ್ಕಾರ ಇದು ಒಂದು ನಮಗೆ ಮನವಿ ಮಾಡಲಿ ಸರ್. ಎಲ್ಲದಕ್ಕೂ ನಾವು ಸರ್ಕಾರದ ಮೇಲೆ ನಾವು ಇದು ಮಾಡಿದ್ದೀವಿ, ಆದರೆ ಇದೇ ಥರ ನಮಗೂ ಇದೊಂದು ಬೇಡಿಕೆ ಈಡೇರಿಸ್ಕೊಳ್ಳಿ ಸರ್.
ತರ ಮಾತುಕತೆ ಆಗಿರುವಂಥದ್ದು. ಇನ್ನು ಸ್ಥಳಕ್ಕೆ ಸಮಸ್ಯೆ ಕುರಿತು ಮಾತನಾಡಲು ಬಂದಂಥ ಶಾಸಕರು ಕೂಡ ಈ ಬಾರಿ ನಾವು ಈ ಬಾರಿ ಸಮಸ್ಯೆ ಬಗೆಹರಿಸ್ಕೊಳ್ತೀವಿ, ನಿಮ್ಮ ಕೆಲಸ ನೀವು ಮಾಡಿ, ದಸರಾ ಗಜಪಡೆಗೆ ಯಾವುದೇ ರೀತಿ ಸಮಸ್ಯೆ ಕೂಡ ಮಾಡಬೇಡಿ ಅನ್ನೋ ಮಾತು ಕೂಡ ಹೇಳಿರುವಂಥದ್ದು. ಮಾಡ್ಕೊಳ್ಳದೆ ಕೆಲಸ ಮಾಡ್ತಾರೆ, ಕಾದು ನೋಡಬೇಕಾಗಿದೆ. ಕ್ಯಾಮ್ರಾಮನ್ ಪರಜ್ ಜೊತೆಗೆ ಪ್ರಶಾಂತ್, Prathinidhi TV, Mysuru.